ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರಿಗೂ ಕೂಡ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಎಲ್ಲರೂ ನಿಮಗೆ ಗೊತ್ತೇ ಆಯ್ತಲ್ಲ, ಶಿವರಾತ್ರಿ ಹಬ್ಬಕ್ಕೆ ಎಲ್ಲರ ಮನೆಗೂ ಕೂಡ Hurigadale tambittu ಕೂಡ ಮಾಡ್ತಾರೆ. ಇಲ್ಲ ಅಂತಂದರೆ ಅಕ್ಕಿ ಹುರಿದ್ಬಿಟ್ಟು ಅದರಲ್ಲೂ ಕೂಡ tambittu ಮಾಡ್ತಾರೆ. ಇದನ್ನು ಕೆಲವು ಕಡೆ ಉಂಡೆ ಅಂತಲೂ ಕರೀತಾರೆ, ಕೆಲವು ಕಡೆ tambittu ಅಂತಲೂ ಕರೀತಾರೆ. ಇನ್ನು ಶಿವರಾತ್ರಿ ಹಬ್ಬಕ್ಕೆ ಸಾಮಾನ್ಯ ಮಾಡ್ತಾರೆ ಎಲ್ಲ ಕಡೆ. ಇದನ್ನು ಮಾಡ್ತಾರೆ, ಕೀಲ್ಸನ್ನು ಮಾಡ್ತಾರೆ. ಕೀಲ್ಸಿಗಾಗಲೇ ಮಾಡಿದ್ದೀನಿ, ಒಂದು ಸಲ ನೋಡಿ ಬೇಕಿದ್ದರೆ ಇದು ವಿಡಿಯೋ ಇದೆ. ನಾನಿಲ್ಲಿ ತಂಬಿಟ್ಟನ್ನು ಮಾಡಲಿಕ್ಕೆ ಒಂದು ನೀರು ಕುಡಿಯೋ ಕಪ್ನಾಗ ಒಂದು ಕಪ್ಪು ಹುರ್ಗಡ್ಲೆ ತಗೊಂಡಿದ್ದೀನಿ. ಹಾಗೆ ಒಂದು ಮೂರು ಚಮಚದಷ್ಟು ಎಳ್ಳು, ಬಿಳಿಯ ಬಿಳಿ ಎಳ್ಳಾದರೂ ಆಯಿತು, ಕರಿ ಎಳ್ಳಾದರೂ ಆಯಿತು. ಒಂದು ಚಮಚದಷ್ಟು ಗಸಗಸೆ, ಒಂದು ನಾಲ್ಕೈದು ಏಲಕ್ಕಿ, ಆಮೇಲಿಂದ ಒಂದು ಕಪ್ಪು ಒಣ ಕೊಬ್ಬರಿ ತುರಿ. ನೀವು ಒಂದು ಕಪ್ಪಲ್ಲಾದರೆ ಎರಡು ಕಪ್ ಕೂಡ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ, ಚೆನ್ನಾಗಿ ಬರುತ್ತೆ. ಆಮೇಲಿಂದ ಒಂದು ಬಟ್ಲಷ್ಟು ಶೇಂಗಾ ಬೀಜ. ಇಲ್ಲ ನಾನು ಒಂದು ಬಟ್ಲು ಪೂರ್ತಿ ಬಳಸಲ್ಲ, ಇದ್ರೆ ಅರ್ಧ ಬಟ್ಲು ಮಾತ್ರ ಬಳಸ್ತೀನಿ, ಯಾಕಂದರೆ ಉರಿಯೋಕ್ಕೆ ಕಮ್ಮಿ ಆಗ್ತವೆ ಅಂತ ತೊಗೊಂಡಿದ್ದೀನಿ. ಒಂದು ಅರ್ಧ ಬಟ್ಲು ತೊಗೊಂಡ್ರೆ ಆಯಿತು ನೀವು, ಅಥವಾ ಒಂದು ಬಟ್ಲು ಹುರಿದ್ಬಿಟ್ಟು ಒಂದು ಅರ್ಧ ಬಟ್ಲು ತೊಗೋಬೋದು. ಬೆಲ್ಲದ ಅಳತೆನ ನಾನು ನಿಮಗೆ ಹೇಳ್ತೀನಿ ಎಷ್ಟು ಅಂತೇಳಿ, ಮುಂದೆ ಹೇಳ್ತೀನಿ ಎಷ್ಟು ತೊಗೋಬೇಕು ಅಂತೇಳಿ. ಒಂದ್ಸಲ ಐಟಮ್ಸ್ಗಳು ನೋಡ್ಕೊಂಬಿಡಿ. ಎಳ್ಳು, ಏಲಕ್ಕಿ, ಶೇಂಗಾ ಬೀಜ, ಹುರ್ಗಡ್ಲೆ, ಗಸಗಸೆ, ಒಣಕೊಬ್ಬರಿ ತುರಿ, ಬೆಲ್ಲ, ಇಷ್ಟನ್ನು ನಮ್ಗೆ ಬೇಕಾಗುತ್ತೆ ಇದು tambittu ಮಾಡಲಿಕ್ಕೆ. ಬಾಣಲೆಯನ್ನು ಇಟ್ಕೊಬಿಟ್ಟು ನೀವೇನು ಮಾಡ್ತೀರಪ್ಪ ಅಂದರೆ, ನಿಮಗೆ ಗೊತ್ತೇ ಇದೆ, ನಾನು ತುಂಬ ವಿಡಿಯೋಗಳಲ್ಲಿ ತೋರಿಸಿದ್ದೀನಿ ಶೇಂಗಾ ಬೀಜ ಹೆಂಗೆ ಹುರಿಯೋದು ಅಂತೇಳಿ. ಸಣ್ಣೂರಿನಲ್ಲೇ ಸಣ್ಣೂರಿನಲ್ಲೇ ಇಟ್ಬಿಟ್ಟು ಚೆನ್ನಾಗಿ ಹುರಿಬೇಕವು. ಆವಾಗ ತಂಬಿಟ್ಟಾಗ್ಬೋದು, ಯಾವುದೇ ಶೇಂಗಾಕ್ಕೆ ಮಾಡ್ತಕ್ಕಂಥ ಅಡುಗೆಗಳು, ಸ್ವೀಟ್ಗಳು, ಏನೋ ಒಟ್ಟು ಎಲ್ಲವೂ ರುಚಿ ಬರ್ತವೆ. ಒಂದು ಚೆನ್ನಾಗಿ ಹುರಿಬೇಕಷ್ಟೇ. ನಾನು ಮತ್ತೇನು ಅದನ್ನ ಹಗಲೆಲ್ಲ ಹೇಳೋಕೆ ಹೋಗೋದಿಲ್ಲ ನಿಮಗೆ. ಆಮೇಲೆ ನೀವು ಸಿಮ್ಮು ಸಿಮ್ಮು ಅಂತ ಅದಕ್ಕೆ ಗಮ್ ಹಾಕೊಂಡು ಕುಂತಾನೆ ಅಂತೇಳಿ ಅಂದ್ಕೋತೀರ, ಅದಕ್ಕೇ ಸಿಮ್ಮಲ್ಲೇ ಹುರೀರಿ. ಇದಾದಮೇಲೆ ಎಳ್ಳು ಕೂಡ ಅಷ್ಟೇ. ಎಳ್ಳನ್ನು ನೀವು ಭಾಳ ಹುಷಾರಾಗಿ ಹುರಿಬೇಕು, ಯಾಕಂದರೆ ಸ್ವಲ್ಪ ಜಾಸ್ತಿ ಉರಿ ಇಟ್ಟು ಹುರಿದ್ರಿ ಅಂತಂದರೆ ಅವು ಕರ್ರು ಮುಸಿಯಾಗ್ಬಿಡ್ತಾವೆ, ಚೆನ್ನಾಗಿರಲ್ಲ ಅವು. ಸಿಮ್ಮಲ್ಲೇ ಇದನ್ನು ಕೂಡ ಚಟಪಟ ಅನ್ನೋ ತನಕ ಚೆನ್ನಾಗಿ ಕೈ ಬಿಡ್ದಂಗೆ ಕೈ ಆಡಿಸಿ ಕೈ ಆಡಿಸಿ ಕೈ ಆಡಿಸಿ ಹುರಿತಾ ಇರಬೇಕು. ನೀವು ಸ್ವಲ್ಪ ಆ ಕಡೆ ಈ ಕಡೆ ಎಚ್ಚರ ತಪ್ಪಿದ್ರಿ ಅಂತಂದರೆ ಗಾಢ ಸೀದ್ಬಿಡ್ತಾವು, ಹಂಗಾಗಿ ಹೇಳ್ತಿರೋದು. ಅದನ್ನು ಹುರಿದ್ಬಿಟ್ಟು ಒಂದು ಇದಕ್ಕೆ ಹಾಕೊಳ್ರಿ, ತಣ್ಣಗಾಗಬೇಕು. ಇವು ಕೂಡ ತಣ್ಣಗಾಗಬೇಕು. ಶೇಂಗಾ ಬೀಜನೂ ಚೆನ್ನಾಗಿ ಹುರಿದ್ಮೇಲೆ ಅವು ಕೂಡ ತಣ್ಣಗಾಗಬೇಕು. ಅದ್ರ ಮ್ಯಾಲಿಂದು ತೊಪ್ಪೆ ತಗೋಬೇಕಾಗತ್ತೆ. ನಾನಿಲ್ಲಿ ಎಳ್ಳನ್ನು ತಣ್ಣಗಾಗಲಿಕ್ಕೆ ಅಂತೇಳಿ ಒಂದು ಇದು ಚ ಇದಕ್ಕೆ ಹಾಕಿ ಒಂದು ಗಿಳ್ಳಿಗೆ ಹಾಕಿಟ್ಟಿದ್ದೀನಿ. ಆಮೇಲಿಂದ ಗಸಗಸೆ ಕೂಡ ಹುರ್ಕೋಬೇಕು. ಇದನ್ನ ಸ್ಟವ್ ಹಚ್ಚಿ ಹುರಿಬೇಕು ಅಂತಿಲ್ಲ, ಈಗಾಗಲೇ ಶೇಂಗಾ ಬೀಜ ಹುರಿದಿದ್ದೀವಿ, ಎಳ್ಳು ಹುರಿದಿದ್ದೀವಲ್ಲ. ಬಾಣಲೆ ಬಿಸಿಗೇನೆ ಸ್ವಲ್ಪ ಬೆಚ್ಚಗಾದರೆ ಸಾಕು. ಅವನ್ನೇ ನಾವು ಚಿಟಪಟ ಅನ್ಸೋವರೆಗೂ ಹುರಿಯೋದೇನು ಬೇಕಾಗಲ್ಲ, ಸ್ವಲ್ಪ ಅದೇ ಇದಕ್ಕೆ ಬೆಚ್ಚಗಾದರೆ ಸಾಕು. ಇಲ್ಲಿ ಮಿಕ್ಸಿ ಜಾರಿಗೆ ಒಂದು ಕಪ್ಪು ಹುರ್ಗಡ್ಲೆ ಹಾಕೋತಾ ಇದ್ದೀನಿ, ನೋಡ್ಕೊಳ್ಳಿ. ಆಮೇಲೆ ಏನು ಇದು ಗಸಗಸೆ ಇದೆಯಲ್ಲ, ಗಸಗಸೆನೂ ಅದಕ್ಕೆ ಹಾಕೋತಾ ಇದ್ದೀನಿ. ಯಾಕಂದರೆ ಗಸಗಸೆ ಅವು ಸಣ್ಣಕ್ಕಿರ್ತಾವಲ್ಲ, ಅಲ್ಲಿನ ಸಂದೆ ಕುಕ್ಕ ಅಲ್ಲೇ ಕುತ್ಕೊಬಿಡ್ತಾವೆ, ಈ ಕಡೆಗೆ ಬರೋದೇ ಇಲ್ಲ. ಅದಕ್ಕೇ ಏನು ಮಾಡಬೇಕು, ಇದ್ರ ಜೊತೆ ಯಾಕಂದ್ರೆ ರುಬ್ಬಿಟ್ರೆ ರುಚಿನೂ ಚೆನ್ನಾಗಿರುತ್ತೆ, ಅಥವಾ ನುಣ್ಣಗೂ ಆಗಿರ್ತಾವಲ್ಲ, ಏನಾಗಲ್ಲ ಅಂತೇಳಿ. ಆಮೇಲೆ ನಾಲ್ಕೈದು ಏಲಕ್ಕಿನ ಸಿಪ್ಪೆ ಬೆರಕೆನೇ ಹಾಕ್ರಿ. ನುಣ್ಣು ರುಬ್ಬೋದ್ರಿಂದ ಅವು ಸಿಪ್ಪೆನೂ ಅದ್ರ ಜೊತೆಗೇ ಹೊಂದ್ಕೊಂಡು ಚೆನ್ನಾಗಿರ್ತದೆ ಒಂಥರ. ಇದನ್ನು ನುಣ್ಣಗೆ ನುಣ್ಣು ರುಬ್ಬಬೇಕು, ಗೊತ್ತಾಯ್ತಾ? ತರತರಿಯಾಗಿ ರುಬ್ಬಂಗಿಲ್ಲ, ಎಷ್ಟು ಸಾಧ್ಯನೋ ಅಷ್ಟು ನುಣ್ಣು ರುಬ್ಬಬೇಕು. ಒಂಥರ ತರೆ ತರೆ ತರೆಯಾಗಿರಬಾರ್ದು ಇದು, ಹಂಗಿದ್ರೇ ಚೆನ್ನಾಗಿ ಬರುತ್ತೆ. ಇದನ್ನು ರುಬ್ಕೊಂಡು ಬರೋಣ ಬನ್ನಿ.
ಚೆನ್ನಾಗಿ ರುಬ್ಬಬೇಕಿದು. ಇಲ್ಲ ಅಂತಂದರೆ ಏನಾಯ್ತಪ್ಪ ಅಂದರೆ ಉಂಡೆ ಕಟ್ಟೋದಕ್ಕೆ ಅಷ್ಟು ಸರಿಯಾಗೋದಿಲ್ಲ. ತರಿ ತರಿ ಅಂತೂ ಇರಲೇಬಾರ್ದು, ನುಣ್ಣಗೆ ನುಣ್ಣಗಿರ್ಬೇಕು. ಹಿಂಗೆ ಹಿಟ್ಟು ಹಾಕಿಸ್ಕೊ ಬರ್ತೀವಲ್ಲ ಆ ಆ ಒಂದು ಇದಕ್ಕೆ ಗೋಧಿ ಹಿಟ್ಟು ಜೋಳದ ಹಿಟ್ಟೆಲ್ಲ ಹಾಕಿಸ್ತೀವಲ್ಲ ನುಣ್ಣಗೆ, ಆ ಒಂದು ಇದಕ್ಕೆ ಇರಬೇಕು. ಇದನ್ನು ಅದೇ ಬಾಣಲಿಗೆ ಹಾಕೋತಾ ಇದ್ದೀನಿ ನಾನು. ಅದೇ ಬಾಣಲಿಗೆ ಹಾಕ್ಕೊಂಡು ಶೇಂಗಾ ಬೀಜನ ಒಂದು ಈಗ ಏನೆಲ್ಲ ಇದು ಮಾಡಿ ಇಟ್ಕೊಂಡಿದ್ದೀನಿ, ಕೊಬ್ಬರಿ ತುರಿ ಹಾಕೋತಾ ಇದ್ದೀನಿ. ನಾನು ಹೇಳಿದ್ನಲ್ವ, ಕೊಬ್ಬರಿ ತುರಿ ನಿಮಗೆ ಜ ಬೇ ಜಾಸ್ತಿ ಬೇಕಂದರೆ ಜಾಸ್ತಿನೇ ಹಾಕ್ಕೊಳ್ರಿ, ಏನೂ ತೊಂದರೆ ಇಲ್ಲ. ಆಮೇಲೆ ಎಳ್ಳು ಎಳ್ಳು ಕೂಡ ಅಷ್ಟು ಹಾಕ್ಕೊಳ್ರಿ. ನಾನು ಇಲ್ಲಿ ಸ್ವಲ್ಪ ಉಳಿಸಿದ್ದೇ ಜಾಸ್ತಿ ಆಗ್ತವೆ ಅಂತೇಳಿ ಆಮೇಲೆ ಏನು ತೆಗಿ ಕರೆಕ್ಟ್ ಆಗ್ತವೆ ಅಂತ ಅಷ್ಟು ಹಾಕ್ಕೊಂಡೆ. ಒಂದು ಮೂರು ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ ಹತ್ತತ್ರ ಇಲ್ಲಿ. ಹಂಗೆ ಸ್ವಲ್ಪ ಕ್ಲೀನ್ ಮಾಡ್ಕೊಬಿಟ್ಟೆ. ಬೆಲ್ಲದ ಅಳತೆನ ನಾನಿಲ್ಲಿ ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ, ನೀವು ಅಲ್ಲೇನಿಗೆಲ್ಲ ಹಿಟ್ಟನ್ನು ಹಾಕೋತಿ ಇದು ರೆಡಿ ಮಾಡ್ಕೋತೀವಲ್ಲ ಅದನ್ನು tambittu ಮಾಡೋದಕ್ಕೆ, ಅದನ್ನು ನೀವು ಒಂದು ಕಪ್ಪಿಗೆ ತುಂಬಿದ್ರಿ ಅಂತಂದರೆ ಒಂದು ಕಪ್ ಹಿಟ್ಟಿಗೆ ನೀವು ಹತ್ತತ್ರ ಅರ್ಧ ಕಪ್ಪಿಗಿನ ಸ್ವಲ್ಪ ಜಾಸ್ತಿ, ಮುಕ್ಕಾಲು ಕಲ್ ಮುಕ್ಕಾಲು ಕಪ್ಪಿಗಿನ ಸ್ವಲ್ಪ ಕಮ್ಮಿ ಬೆಲ್ಲನ ಕುಟ್ಟಿ ಪುಡಿ ಮಾಡಿ ಕಪ್ಪಲ್ಲಿ ತುಂಬಿದರೆ ಕರೆಕ್ಟಾಗಿ ಬರುತ್ತೆ. ಒಂದು ಕಪ್ ಹಿಟ್ಟಿಗೆ ಒಂದು ಅರ್ಧ ಕಪ್ಪಿಗಿನ ಚೂರು ಜಾಸ್ತಿ, ಮುಕ್ಕಾಲು ಕಪ್ಪಿಗಿನ ಚೂರು ಕಡಿಮೆ, ಅವಾಗ ಕರೆಕ್ಟಾಗಿ ಸಿಹಿ ಹೊಂದಿಕೆ ಆಗುತ್ತೆ. ನಾನು ಇದಷ್ಟು ಹಾಕ್ತಾಯಿಲ್ಲ ಬೆಲ್ಲಕ್ಕೆ, ನಾನು ಇದರಲ್ಲಿ ಅರ್ಧ ಅಥವಾ ಒಂಚೂರು ಅರ್ಧಕ್ಕಿಂತ ಜಾಸ್ತಿ ಬೆಲ್ಲನ ಬಳಸ್ತಾ ಇದ್ದೀನಿ. ನಿಮಗೆ ಸಿಹಿ ಎಷ್ಟು ಬೇಕೋ ಅಷ್ಟು ಬಳಸ್ಕೋಬೇಕಾಗುತ್ತೆ. ಇದನ್ನು ಕೂಡ ಕ ಕುಟ್ಟಿ ಒಂದು ಸ್ವಲ್ಪ ಪುಡಿ ಮಾಡಿಕೊಂಡು ಟೀ ಕುಡಿಯೋ ಕಪ್ಪಲ್ಲಿ ಒಂದು ಕಪ್ ನೀ ಒಂದು ಕಪ್ಪಷ್ಟು ನೀರು ಹಾಕ್ಕೊಂಡು ಕರಗಿಸ್ತಾ ಇದ್ದೀನಿ. ಇಲ್ಲೇ ನೀವು ಒಂದೆಳೆ ಪಾಕ ಮಾಡಬೇಕು ಅಂತ ಏನಿಲ್ಲ. ನೀರು ಹಾಕಿ ಅದು ಫುಲ್ಲು ಕರಗಿದಾದಮೇಲೆ ಒಂದು ಮೂರು ನಿಮಿಷ ಕುದಿಬೇಕು, ಸಿಮ್ಮಲ್ಲೇ ಮೂರು ನಿಮಿಷ ಕುದಿಬೇಕು. ಅದು ಕುದ್ದಾದಮೇಲೆ ಹಸಿ ವಾಸನೆ ಎಲ್ಲ ಹೋಗಿ ಅದೊಂದು ಚೆನ್ನಾಗಾಗುತ್ತೆ. ಅದು ಹಸಿ ವಾಸನೆ ಇರಬಾರ್ದು ಬೆಲ್ಲದ್ದು. ಇಲ್ಲಿ ಶೇಂಗಾ ಬೀಜದ್ದು ಕೂಡ ಅಷ್ಟೇ ತೊಪ್ಪೆ ತಗೋತಾ ಇದ್ದೀನಿ. ಶೇಂಗಾ ಬೀಜ ಚೆನ್ನಾಗಿ ಹುರಿದಿದ್ದಾವೆ ಅಂತಂದರೆ ಸ್ವಲ್ಪ ಹಿಂಗೆ ಅಂದು ಕೈಯಲ್ಲಿ ಹಾಕೊಂಡ್ರೆ ಸಾಕು, ಅವಿಚ್ಕವೆ ಹಿಂಗೆ ಚೂರು ಹಿಂಗೆ ಉಜ್ಜಿದ್ರೆ ಸಾಕು, ಸಿಪ್ಪೆ ಬಿಟ್ಕೊಂತವೆ ತನ್ನಿಚ್ಚಿ ತಾನೇ. ಆವಾಗ ಚೆನ್ನಾಗಿ ಹುರಿದಿದ್ದಾವೆ ಅಂತೇಳಿ. ಇಲ್ಲಿ ಬೆಲ್ಲ ಕೂಡ ಕರಗಿದೆ. ಇದೆಲ್ಲ ಕರಗಿದಾದ್ಮೇಲೆ ಒಂದು ಮೂರು ನಿಮಿಷ ಹಂಗೆ ಸಿಮ್ಮಲ್ಲೇ ಕುದಿಸ್ತೀನಿ ಚೆನ್ನಾಗಿ. ಅಷ್ಟು ಕುದ್ರೆ ಸಾಕು. ಅದ್ರ ಕಸರು ಪಸರು ಏನಾರು ಇರುತ್ತಲ್ವ, ಹಂಗಾಗಿ ಸೋಸ್ಕೋಬೇಕು ಅದನ್ನ. ಇದು ಈ ಥರ ಸ್ವಲ್ಪ ಚೆನ್ನಾಗಿ ಮಳ್ಳಬೇಕದು. ಆವಾಗ ಅದೇನಾದರೂ ಹಸಿ ವಾಸನೆ ಇದ್ದರೆ ಅದು ಹೋಗುತ್ತೆ. ಬ್ಯಾ ಇದು ಚೆನ್ನಾಗಿರ್ತವೆ, ಉಂಡೆಗಳು ಚೆನ್ನಾಗಿ ಬರ್ತವೆ tambittu. ಅದೇ ಉಳಿದಿದ್ವಲ್ಲ ಎಳ್ಳು, ಅವನು ಸ್ವಲ್ಪ ಹಾಕಿದೆ, ಅವನೇ ಅಲ್ಲಿಟ್ಟು ಇಲ್ಲಿಟ್ಟು ಅವು ಹಂಗೆ ಹೋಗ್ತವೆ ಅಂತೇಳಿ. ಶೇಂಗಾ ಬೀಜ ಇಲ್ಲಿ ಅರ್ಧ ಬಟ್ಲಷ್ಟು ತಗೊಂಡಿದ್ದೀನಿ, ಅರ್ಧ ಬಟ್ಲಷ್ಟು ತೊಗೊಂಡಿದ್ದೀನಿ. ನೀವು ಬೇಕು ಅಂತಂದರೆ ಒಂದು ಲತುಂಡು ಮಣಿಗೆ ಹಾಕಿ ಹಿಂಗೆ ಉಜ್ಜಿ ಕೂಡ ಹಾಕ್ಬೋದು. ಏನು ಹಂಗೆ ಹಾಕಿದರೆ, ಬೇಳೆ ಮಾಡ್ಕೊಂಡು ಹಾಕಿದ್ರೆ ಏನು ಚೆನ್ನಾಗಿ ಏನು ತೊಂದರೆ ಇಲ್ಲ. ಕಡಲೆ ಹಿಟ್ಟು ಆಗಿರೋದ್ರಿಂದ ಇದು ಉಂಡೆ ಕಟ್ಟೋಕ್ಕೆ ನಿಮ್ಗೆ ಏನು ಸಮಸ್ಯೆ ಆಗಲ್ಲ. ದೊಡ್ಡಕ್ಕಿದ್ರೂ ಏನು ತೊಂದರೆ ಇಲ್ಲ, ಆರಾಮಾಗಿ ಉಂಡೆ ಕಟ್ಬೋದು. ಇಲ್ಲಿ ನಾನು ಸೋಸ್ಕೊತಾ ಇದ್ದೀನಿ ಅದನ್ನ, ಬೆಲ್ಲದ ಪಾಕನ ಸೋಸ್ಕೊಂಡು ಒಂದೇ ಸತಿ ಅಷ್ಟು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಒಂದು ಸ್ವಲ್ಪ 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 ಹಾಕ್ಕೊಂಡು ಉಂಡೆ ಕಟ್ಟೋದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನೀವು ಬಳಸ್ಕೋಬೇಕಾಗುತ್ತೆ. ಒಂದೇ ಸತಿ ಹಾಕೊಂಡ್ಬಿಟ್ರೆ ಅಳ್ಕಳ್ಕಾಗ್ಬೋದು ಜಾಸ್ತಿ ಆದರೆ ಅಂತ.
ಸ್ವಲ್ಪ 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 ಹಾಕ್ಕೊಂಡು ಚಪಾತಿ ಹಿಟ್ಟು ಹೆಂಗೆ ಕಲಸ್ಕೋತೀರೋ ಆ ಥರ ಇದನ್ನು ಕಲಸ್ಕೋಬೇಕಾಗತ್ತೆ ನೀವು. ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಕೊಂಡು ಆಮೇಲೆ ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಉಂಡೆಗಳನ್ನು ಕಟ್ಕೋಬೇಕಾಗತ್ತೆ. ಅದು ಬೆಲ್ಲದ ಪಾಕ ಹಾಕಿದ ತಕ್ಷಣ ಕೈಯಲ್ಲಿ ಕಲ್ಸೋಕೆ ಹೋಗ್ಬೇಡಿ. ಬೆಲ್ಲದ ಪಾಕ ತುಂಬ ಅಂದರೆ ತುಂಬ ಬಿಸಿ ಇರೋದ್ರಿಂದ ನೀವು ಕೈ ಸುಟ್ಕೊಬಿಡ್ತೀರ. ಹಂಗಾಗಿ ಸ್ವಲ್ಪ ಇದರ ಒಂದು ಚಮಚದ ಸಹಾಯದಿಂದ ಹಿಂಗೆಲ್ಲ ನೀಟಾಗಿ ಗುರಾಡ್ಬಿಟ್ಟು ಆಮೇಲಿಂದ ನೀವು ಸ್ವಲ್ಪ ಮುಟ್ಟೋಷ್ಟು ಬಿಸಿ ಐತೆ ಅಂದಾಗ ಆಮೇಲೆ ಹಿಂಗೆಲ್ಲ ಅದನ್ನು ನೀಟಾಗಿ ಸ್ವಲ್ಪ ನಾದ್ಕೋಬೇಕು, ಎಲ್ಲ ಕಡೆಗೂ ಪಾಕ ಹಿಡಿಯೋ ಥರ. ಅದೆಲ್ಲ ಇಟ್ಕೊಂಡಾದ್ಮೇಲೆ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಿಗೆ ಉಂಡೆಗಳನ್ನು ಸ್ವಲ್ಪ ಒತ್ತಿ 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 ಕಟ್ಕೊಂಬಂದ್ರಿ ಅಂತಂದರೆ ಶಿವರಾತ್ರಿ ಸ್ಪೆಷಲ್ಲು ಹುರ್ಗಡ್ಲೆ tambittu ರೆಡಿ ಆಗುತ್ತೆ. ಇದನ್ನ ಅಕ್ಕಿ ಹಿಟ್ಟಲ್ಲೂ ಕೂಡ ಮಾಡ್ತಾರೆ. ಅಕ್ಕಿನ ಹುರಿದ್ಬಿಟ್ಟು ಹಿಟ್ಟು ಮಾಡ್ಕೊಂಡು ಅದರಲ್ಲೂ ಮಾಡ್ತಾರೆ, ಹುರ್ಗಡ್ಲೆನಲ್ಲೂ ಕೂಡ ಮಾಡ್ತಾರೆ. ನಿಮ್ಗೆ ಯಾವುದು ಅನುಕೂಲನೋ ಅದು ಮಾಡಿ. ಇದನ್ನು ಸಾಮಾನ್ಯ ಶಿವರಾತ್ರಿ ಹಬ್ಬದ ದಿನ ಮಾಡ್ತಾರೆ. ಶಿವ ಶಿವನಿಗೆ ನೈವೇದ್ಯಕ್ಕೂ ಕೂಡ ಇಡ್ತಾರೆ. ನೀವು ಇದನ್ನ ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ ನೋಡಿ. ಮುಂಗೈಯಲ್ಲಿ ಬೆರಳಿದಾವಲ್ಲ, ಅಲ್ಲಿ ಒತ್ ಅಲ್ಲಿ ಒತ್ತೋದ್ರಿಂದ ಏನಾಗುತ್ತೆ, ಒಳಗಡೆ ಎಲ್ಲ ನೀಟಾಗಿ ಕುತ್ಕೊತ ಬರುತ್ತೆ. ಇಲ್ಲಿ ಅಂಗೈಯಲ್ಲಿ ಇದು ಮಾಡ್ಕೊಂಬರೋದ್ರಿಂದ ದುಂಡಕ್ಕೆ ಶೇಪ್ ಬರುತ್ತೆ. ಶೇಪ್ ದುಂಡಕ್ಕೆ ಬರಬೇಕಂತಂದರೆ ಅಂಗೈಯಲ್ಲಿ ಇಟ್ಕೋಬೇಕು. ಒಳಗಡೆ ಸ್ವಲ್ಪ ಎಲ್ಲ ನೀಟಾಗಿ ಇದು ಮಾಡಬೇಕಂದ್ರೆ ಬೆರಳಿದಾವಲ್ಲ, ಬೆರಳುಗಳು ಆ ಒಂದು ಜಾಗದಾಗ ಇಟ್ಕೊಂಡು ನಾವು ಒತ್ತಿದ್ವಿ ಅಂತಂದರೆ ನೋಡಿ ಅಲ್ಲಿ ಅಲ್ಲಿ ಒತ್ತಿದ್ವಿ ಅಂತಂದರೆ ಚೆನ್ನಾಗಿ ಒಳಗಡೆ ಎಲ್ಲ ಕೂತ್ಕೊತ ಬರುತ್ತೆ. ಅದು ಕೂತ್ಕೊಂಡಾದ್ಮೇಲೆ ಇಲ್ಲಿ ಅಂಗೈಯಲ್ಲಿ ಹಾಕೊಂಡು ಈ ಥರ ಮಾಡಬೇಕು. ಆವಾಗ ದುಂಡಗೆ ಬರ್ತವೆ ಉಂಡೆಗಳೆಲ್ಲ. ನಿಮಗೆ ನಮ್ಮ ಚಾನಲಲ್ಲಿ ಬರ್ತಕ್ಕಂಥ ವೀಡಿಯೋಸ್ಗಳು ಇಷ್ಟ ಆಗಿದ್ದರೆ ನಾನು ಹೇಳಿದ್ದೀನಲ್ವ ಅಷ್ಟೇ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈಗೇನಪ್ಪ ಅಂದರೆ ರೆಸಿಪಿ ಇಷ್ಟಕ್ಕೆ ಮುಗೀತು. ನೀವು tambittu ಮಾಡೋದು ಹೇಗೆ ಅಂತೇಳಿ ಇಷ್ಟಕ್ಕೆ ಮುಗೀತು. ನಿಮಗೇನಾದರೂ ಕೆಲಸಗಳಿದ್ದರೆ ನೀವು ಕೆಲಸಗಳು ಮಾಡ್ಕೊಳ್ಳಿ. ಇದಾದಮೇಲೆ ಈ ರೆಸಿಪಿ ಮುಗಿದ ತಕ್ಷಣ ನಾನು ಒಂದೆರಡು ಮಾತುಗಳನ್ನು ಸುಮ್ಮನೆ ಹಾಗೆ ನಮ್ಮೂರ ಕಡೆ ಭಾಷೆ ಹೇಗಿರುತ್ತೆ, ಹೇಗೆ ಮಾತಾಡ್ತಾರೆ, ಈ ಭಾಷೆಯಲ್ಲಿ ಎಷ್ಟೆಲ್ಲ ಪದಗಳು ಬಿಟ್ಟೋಗಿದ್ದಾವೆ, ನಾವು ಎಷ್ಟು ತುಂಬ ವರ್ಷಗಳಿಂದ ಬಳಸಿಲ್ಲ, ಇದ್ರ ಬಗ್ಗೆ ಸುಮ್ಮನೆ ನಾನು ಏನೋ ಒಂದು ಮಾತಾಡ್ತೀನಿ. ಆರಾಮಾಗಿ ಇರೋರು ಒಂದು ತಾಟ್ಪಾಲ್ ಹಾಕೊಂಡು ಕೂತ್ಕೊಳ್ರಿ, ಮಾತಾಡೋವಂತೆ. ಕೆಲಸ ಇರೋರು ಏನು ತೊಂದರೆ ಇಲ್ಲ, ಹೋಗ್ಬೋದು. ರೆಸಿಪಿ ಇಷ್ಟೇ, ನಾನು ಇಲ್ಲಿ ಏನು ತೋರಿಸಿದ್ದೀನಿ ಇಷ್ಟೇ ರೆಸಿಪಿ. ಇಷ್ಟು ಮಾಡಿದ್ರಿ ಅಂದರೆ ಮುಗೀತು. ಬೆಲ್ಲದ ಪಾಕ ಒಂದು ಅಷ್ಟೇ ನಿಮಗೆ ಅದು ಪಾಕ ಅದೇನು ವೇಸ್ಟ್ ಆಗೋದಿಲ್ಲ. ಬೆಲ್ಲದ ಪಾಕ ನೀವು ಕಾಫಿ ಟೀಗೆ ಬಳಸ್ಬೋದು. ಇದು ಬೆಲ್ಲದ ಏನು ಉಂಡೆ ಬೆಲ್ಲ ಆಗಿರೋದ್ರಿಂದ ಕಾಫಿ ಟೀಗೆ ಹೊಡೆಯೋದಿಲ್ಲ, ಇದು ಚೆನ್ನಾಗಿರುತ್ತೆ. ನಾ ಇದು ಅದೇ ಥರನೇ ಮಾಡ್ಕೊಂಡು ಈಗ ಬಳಸ್ತೀನಿ. ಒಂದು ವಾರದ ತನಕ ಏನಾಗೋದಿಲ್ಲ, ಸ್ವಲ್ಪ ಸ್ವಲ್ಪ ಬಿಸಿ ಮಾಡ್ಕೊತಾ ಇರಬೇಕಷ್ಟೇ. ಸರಿ, ಹಾಗಾದರೆ ನಿಮ್ಮ ಕೆಲಸ ಇರೋರೆಲ್ಲ ಹೊರಡ್ಬೋದು. ನಾನಿವಾಗ ಕೆಲವೊಂದು ಮಾತುಗಳನ್ನ ಆಡಲಿಕ್ಕೆ ಪಾರ್ಟ್ ಟೂನಲ್ಲಿ ನಮಸ್ಕಾರ. ಪಾರ್ಟ್ ಟೂಗೆ ಆಯಿತಾ. ಪಾರ್ಟ್ ಒನ್ನಲ್ಲಿ ಫುಲ್ ರೆಸಿಪಿ ಬಗ್ಗೆನೇ ಹೇಳಿದ್ದೀನಿ. ಪಾರ್ಟ್ ಟೂನಲ್ಲಿ ಬಂದುಬಿಟ್ಟು ಸುಮ್ಮನೆ ಒಂದು ಸ್ವಲ್ಪ ಹರಟೆ ಹೊಡೆಯೋಣ ಅಂತ ಬಂದಿರೋದು. ಇವತ್ತು ಕೂಡ ನಾನು ಏನು ಎಕ್ಸಾಂಪಲ್ ತಗೋತಾ ಇದ್ದೀನಪ್ಪ ಅಂತಂದರೆ ಟೀ ಬಗ್ಗೆನೇ ಎಕ್ಸಾಂಪಲ್ ತೊಗೊಳ್ಳೋಣ ಅಂತಿದ್ದೀನಿ. ನಾವು ಎಷ್ಟು ಟೀ ಹುಚ್ಚರು ಅಂತ ಹೇಳ್ಬಿಟ್ಟು ನಿಮ್ಮೆಲ್ರಿಗೂ ಕೂಡ ಗೊತ್ತಾಗಲಿ ಅಂತೇಳಿ ಸುಮ್ಮನೆ ಒಂದು ಹಳ್ಳಿ ಭಾಷೆಯಲ್ಲಿ ಈಗ ಒಂದು ಹದಿನೈದು ವರ್ಷದ ಕೆಳಗಡೆ ನಮ್ಮ ಅಜ್ಜ ಅಜ್ಜಿಯರು ಮಾತಾಡ್ ಮಾತಾಡ್ ಮಾತಾಡ್ತಾ ಇದ್ರಲ್ವ, ಆ ಒಂದು ಧಾಟಿಯಲ್ಲಿ ನಾನು ನಿಮಗೆ ಹೇಳಬೇಕು ಅಂತ ಬಂದಿದ್ದೀನಿ. ಈಗಂತೂ ಆ ಥರ ನಮ್ಮ ಅವ ಅವರು ಮಾತಾಡ್ತಾ ಇದ್ದಂಥ ಒಂದು ಆ ಕನ್ನಡದ ಸಂಭಾಷಣೆ ಕೇಳಿ ಎಷ್ಟೋ ವರ್ಷಗಳಾಯಿತು ಅಂತ ಅನಿಸುತ್ತೆ. ಹಾಗಾಗಿ ಸುಮ್ಮನೆ ಈ ಥರ ಒಂದನ್ನು ತುಂಬ ಜನ ಇಷ್ಟಪಟ್ಟರು. ನಾನು ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ದಾಗ ತುಂಬ ಜನ ಸಂತೋಷ ಪಟ್ಟಿದ್ದಾರೆ. ಅವ್ರಿಗೋಸ್ಕರ ನಾನು ಇದನ್ನು ರೆಸಿಪಿ ಆದಮೇಲೆ ನಾನು ಹೇಳ್ತಾ ಇದ್ದೀನಿ. ಸುಮ್ಮನೆ ಈಗ ನಮಗೆ ಟೀ ಹುಚ್ಚು ಎಷ್ಟು ಅಂತಂದರೆ, ಈ ಒಂದು ಸುಮ್ಮನೆ ಒಂದು ಇಮ್ಯಾಜಿನೇಷನ್ ಅಂದ್ಕೊಂಡ್ವಿ ಅಂತಂದರೆ, ಯಾರೋ ಒಬ್ಬರು ಯಾರೋ ಒಬ್ಬರು ಟೀ ಕುಡ್ದಿಲ್ಲ ಅಂತ ಇಟ್ ಯಾರ ಮನೆಗೆ ಯಾರೋ ಟೀ ಕುಡಿಬೇಡ ಅಂತ ಹೇಳಿದ್ದಾರೆ ಅಂತ ಇಟ್ಕೊಳ್ಳಿ. ಸುಮ್ಮನೆ ಯಾರೋ ಹಳ್ಳಿನಲ್ಲಿ ಏ ಮತ್ತು ಆಯಮ್ಮ ಆಯಮ್ಮ ಇದ್ದಾಳಲ್ಲ, ಆಯಮ್ಮ ಸೊಸೆಗೆ ಭಾರಿ ಟೀ ಕುಡಿಯೋಳಲ್ಲ, ಅರತ್ತೆ ಟೀ ಕುಡಿಬೇಡ ಅಂತ ಹೇಳಿದ್ಲಂತೆ. ಹಾಂ ಹಾಂ ಈ ಟೀ ಕುಡಿ ಟೀ ಕುಡಿಬೇಡ ಅಂತೇಳಿ ರಾತ್ರಿ ಎಲ್ಲ ಗುದ್ದಾಡಿರಂತೆ ಹನ್ನೆರಡು ಗಂಟೆ ತನಕ. ಅದಕ್ಕೆ ಅವಳು ಆತ್ತಾಗ ಕುಡಿಯಲ್ಲ ಅಂತೇಳಿ ಸುಮ್ಮನೆ ಆಗಿದ್ದಾಳೆ. ಸುಮ್ಮನೆ ಆದಳು ಒಂದು ದಿನ ಎರಡು ದಿನ ಹಂಗೆ ಇದ್ದಾಳೆ. ಎರಡು ದಿನ ಹೆಂಗೆ ಕಷ್ಟಪಟ್ಟಿದ್ದಾಳೆ. ಮೂರನೇ ದಿನ ಕಾಲೇ ಅಲೆ ಯಾಕೋ ಬಂದ್ಬಿಟ್ಟತೆ, ನನಗೆ ಯಾಕೋ ಒಂಥರ ಆಗ್ತೈತೆ ಕಣತ್ತೆ, ನನ್ನ ಯಾರೋ ಕರ್ದಂಗೆ ಆಗ್ತೈತೆ, ನನಗೆ ಏನೋ ಆದಂಗೆ ಆಗ್ತೈತೆ, ನನಗೆ ಒಂದು ಸತಿ ಲಾಸ್ಟಿಗೆ ಒಂದು ಸತಿ ಏಲಕ್ಕಿ ಹಾಕಿ ಟೀ ಮಾಡಿಕೊಡತ್ತೆ ಅಂತ ಅಂದ್ಲಂತೆ. ಹಾಂ, ಆವಾಗ ಅತ್ತಿಗೆ ಹೆದರಿಕೆ ಐತಲ್ಲ, ಯಾಕೆ ಹಿಂಗೆ ಆಡ್ತಾಳೆ ತೆಗೀಲಿ ಅಂತೇಳಿ ಮಗನ ಕರೆದಟ್, ನೋಡಪ್ಪ ಯಾಕೆ ಈಕೆ ಹಿಂಗೆ ಆಡ್ತಿದ್ದಾಳೆ, ಟೀ ಕುಡಿಬೇಡ ಅಂತ ಹೇಳ್ದಾಗಿಂದ ಯಾಕೆ ಹಿಂಗೆ ಆಡ್ತಿದ್ದಾಳೆ ಅಂತ. ಯಾಕೋ ಅಲೇ ಹಿಂಗೆ ಆಗ್ತಿದ್ದಂಕಲೇ ಸಂಜೆ ಅಷ್ಟೊತ್ತಿಗೆ ಅಲೇ ಕಣ್ಣು ಬೆಳ್ಳಗೆ ಮಾಡಿದ್ಲಂತೆ. ಹಾಂ, ಆವಾಗ ಹಂಗೆ ನೋಡ್ಕೊಂತಿದ್ದಂಕಲೆ ಅವರು ದುರ್ಗಕ್ಕೆ ಹಾಕ್ಕೊಂಡು ಹೋಗಿದ್ದಾರೆ. ಹ್ಞೂ, ದುರ್ಗಕ್ಕೆ ಹಾಕ್ಕೊಂಡು ಹೋದರೆ ದುರ್ಗದಾಗೆ ದೊಡ್ಡ ಆಸ್ಪತ್ರೆಗೂ ನೋಡಿಲ್ಲ, ಇಲ್ಲ ನಾವು ಟೀ ಕೇಸ್ಗಳು ತಗೊಳಲ್ಲ, ಬೇರೆ ಪ್ರೈವೇಟಿಗೆ ಆಸ್ಪ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ರಿ ಅಂತ ಹೇಳಿದ್ರಂತೆ. ಪ್ರೈವೇಟಿಗೆ ಕರ್ಕೊಂಡು ಹೋದರೆ ಅಲ್ಲಂತೂ ಮೊದಲೇ ಹೇಳ್ಬಿಟ್ಟಿದ್ರು, ಇಲ್ಲ ಇಲ್ಲಿ ಟೀ ಕೇಸ್ ಅಂದರೆ ಇಲ್ಲ ಆಗಲ್ಲ, ನೀವು ಬೇರೆ ದಾವಣಗೆರೆಗೆಲ್ಲರ ಅದು ಹಾಕ್ಕೊಂಡು ಹೋಗ್ರಿ ಅಂತ ಹೇಳಿದ್ರಂತೆ. ಅಲ್ಲಿ ದಾವಣಗೆರೆಗೆ ಹಾಕ್ಕೊಂಡು ಹೋದರೆ ಅಲ್ಲಿ ಒಳಕ್ಕೆ ಬಿಟ್ಕೊಂಡಿಲ್ಲಂತೆ, ಕದನೇ ತೆಗಿಲಿಲ್ಲಂತೆ. ಹಂಗೆ ಕಿಟಕಿಗೆ ಕಿಟಕಿಗೆ ಹೇಳಿದ್ರಂತೆ, ಇಲ್ಲ ಆಗಲ್ಲ ಹೋಗ್ರಿ, ಮಣಿಪಾಲ್ಗಾರ ಹಾಕ್ಕೊಂಡು ಹೋಗ್ರಿ ಅಂತೇಳಿ. ಆವಾಗ ಅವ್ರು ಇಲ್ಲಿಂದ ಊರು ಹಳ್ಳಿಯಿಂದ ಟ್ಯಾಕ್ಟ್ರಿಗೆ ಹಾಕ್ಕೊಂಡು ಹೋಗಿದ್ರು. ಅಲ್ಲೂ ಮತ್ತೆ ದಾವಣಗೆರೆಯಿಂದ ಮಣಿಪಾಲ್ ತನಕ ಟ್ಯಾಕ್ಟ್ರಿಗೆ ಹೋಗೋಕ್ಕಾಗಲ್ಲ ಅಂತೇಳಿ ಅಲ್ಲೇ ಆಂಬುಲೆನ್ಸ್ ಮಾಡ್ಕೊಂಡು ಹೋದ್ರಂತೆ. ಅಲ್ಲಿ ಮಣಿಪಾಲ್ನಾಗೂ ಹೋಗ್ತಿದ್ದಂಕಲೇ ಅವರು ಹಂಗೆ ಅಂದ್ರಂತೆ, ಇಲ್ಲ ಟೀ ಕೇಸ್ಗಳು ಇವು ಹಂಗೂ ಆಗಲ್ಲ, ಇವು ಉಳಿಯಲ್ಲ ಅಂತೇಳಿ ಅವರು ಇಲ್ಲ ಇಲ್ಲ ಅಡ್ಮಿಟ್ ಮಾಡ್ಕೊಳಲ್ಲ ನಾವು, ಆಸ್ಪತ್ರೆ ಬೆಡ್ಡಿಲ್ಲ ಅಂತ ಹೇಳಿದ್ರಂತೆ. ಹ್ಞೂ, ಆಮೇಲಿಂದ ಇವ್ರು ಇದ್ದ ಹೋಗಿದ್ರಲ್ಲ ಇವ್ರು ನಮ್ಮೂರವರು, ಇವ್ರೇನಂದ್ರಂತೆ, ಸಹ ಬೆಡ್ ಇಲ್ಲಿದ್ರೆ ಏನು ಸಹ ತೀರ ನಾವು ಇದು ಅಡಿಕೆ ಒಣಕತ್ತ ಆಟ್ಪಲ್ ತಂದೀವಿ, ತೀರ ಇಲ್ಲೇ ಈ ಕದಿನ ಮುಂದೆ ಹಾಸ್ತೀವಿ ಹೇಳ್ರಿ, ಹಾಸಿ ಉಲ್ಡಾಕ್ತೀವಿ, ತೀರ ಅವೇನು ಎಟ್ತ್ರ ಅವೇನು ಚುಚ್ತ್ರ ಒಂದು ಚುಚ್ಚ್ರಿ ಉಳಿಸ್ರಿ ಅಂತ ಅಂದ್ರಂತೆ. ಅದಕ್ಕೆ ಅವರಿದ್ದಾರೆ ಇಲ್ಲ ಇಲ್ಲ ಇವು ಟೀಗೆ ಜಂಗಿಡ್ಕ ಜಂಗಿಡ್ಕೊಂಡಿರೋ ಕೇಸ್ಗಳಿವು, ಇವನ್ನ ಉಳ್ಸೋದು ಭಾಳ ಕಷ್ಟ, ನೀವು ಅವನ್ನ ಅವು ಮತ್ತೆ ಟೀ ಕುಡಿಯೋಕೆ ಬಿಟ್ರಿ ಅಂತಂದ್ರೆ ಮೊದ್ಲಂಗೆ ಆಗ್ತವೆ, ಇದು ನಿಮ್ಮ ಕೈಯಾಗೈತೆ ನೋಡ್ರಿ ಉಳ್ಸೋದು ಬೆಳೆಸೋದು ಅಂತೆಲ್ಲ ಅಂದ್ರಂತೆ. ಅವಾಗ ಆವಾಗ ಅಲ್ಲೇ ಅಷ್ಟೊತ್ತಿಗಾಲೆ ಈಕಿಗಾಲೆ ಅರ್ಮತೆ ಆಗಿಬಿಟ್ಟೈತೆ, ಯಾರ್ಯಾರನ್ನೂ ಕಂಡು ಹಿಡಿತಿಲ್ಲಂತೆ. ಅವ್ರ ಅತ್ತೆ ಹೋಗಿದ್ದಾರೆ, ಅವ್ರ ನಾದಿನಿಯವ್ರು ಹೋಗಿದ್ದಾರೆ, ಹೊರ್ಗಿತ್ತರು ಹೋಗಿದ್ದಾರೆ, ಎಲ್ಲರೂ ಒಂದು ಅರ್ಧ ಪೌಂಡ್ ಬ್ರೆಡ್ಡು ಆಮೇಲೆ ಒಂದು ಕಾಲು ಕೆ ಜಿ ಸೇಬೆಹಣ್ಣು ಹಿಡ್ಕೊಂಡು ಹೋಗಿದ್ರಂತೆ. ಹಾಂ, ಯಾರ್ಯಾರನ್ನೂ ಗುರ್ತು ಹಿಡಿತಿಲ್ಲಂತೆ. ಹಾಂ, ಅದು ಟೀ ವಾಸನೆ ಬಂದಾಗ ಒಂಚೂರು ಹಂಗೆ ಕಣ್ಣು ಬಿಡೋಳಂತೆ, ಅದು ಆ ಕಡೆ ಕಾಲ ಮಾಯಾರ ಒಂಚೂರು ಆಗ್ತಿದ್ದಂಕಲ್ ಮತ್ತಲ್ಲೇ ಹಿಂಗೆ ಗ್ಯಾನ್ ದೆಪ್ಪಿ ಕಣ್ಣು ಬೆಳ್ಳಗೆ ಮಾಡೋಳಂತೆ. ಆಮೇಲೆ ಇದು ಇಲ್ಲ ತೆಗಿ ಹಿಂಗೆ ಆದ್ರೆ ಹಿಂಗೆ ಆಗುತ್ತಪ್ಪ ಅಂತೇಳಿ ಅವ್ರ ಅತ್ತೆ ಅವಾಗ ಸೋತು ಹಾಗೆ ವ್ಯಾನಿಟಿ ಬ್ಯಾಗ್ನಾಗ ಅವ್ರ ಅತ್ತೆ ಒಂದು ಒಂದು ಚರುಕ್ಲು, ಒಂದು ಟೀ ಸೊಪ್ಪು, ಒಂಚೂರು ಬೆಲ್ಲವು ಇಕ್ಕೊಂಡು ಹೋಗಿದ್ಲಂತೆ. ಅಲ್ಲೇ ಮೂರು ಕಲ್ಲಿಕ್ಕಿ ಒಲೆ ಹೂಡಿ ಮತ್ತು ಟೀ ಕಾಸು ಕೊಟ್ಲಂತೆ. ಅವಾಗ ಕುಡ್ದು ತುರುಪು ಕಟ್ಕೊಂಡು ನಿಂತ್ಕೊಂಡ್ಲಂತೆ. ನಡೀರತ್ ನಡಿಯತ್ತೆ ಹೋಗೋಣತ್ತ ಊರಿಗೆ ಚೆನ್ನಾಗದೆ ಅಂತೇಳಿ. ಈಗ ಆಮೇಲೆ ಅವರು ಊರಿಗೆ ಕರ್ಕೊಬಂದರು. ಊರಿಗೆ ಕರ್ಕೊಬಂದಮೇಲೆ ಈಗ ಚೆನ್ನಾಗಾಗಿದ್ದಾಳೆ, ಹಂಗೆ ಟೀ ಬಿಟ್ಟಿರೋಕ್ಕಾಗಲ್ಲ ಅಂತೇಳಿ. ಅಲ್ಲಿ ಆ ಟೀ ಕುಡಿದ್ಮೇಲೆ ನೋಡ್ರಕ್ಕೆ ಹಾಂ ಆ ಆಂಬುಲೆನ್ಸ್ನಾಗೆ ಬಂದ್ರಂತೆ. ಅಯ್ಯಪ್ಪ ಡ್ರೈವರಿಗೆ ಹೇಳಿದ್ಲಂತೆ ಅಮ್ಮ, ಏ ಅಣ್ಣ ನೀನು ಆ ಕಡೆಯಿಂದ ಓಡಿಸ್ಕೊಂಬಂದು ಸುಸ್ತಾಗಿದೆಯಾ, ನೀನು ಸುಮ್ಮನೆ ಹೋಗಲ್ಲ ಇನ್ನು ಮಕ್ಕನಾಗ ಅಂತೇಳಿ ಹಿಂದೆ ಕೆಳದು ಬಿಸಾಕಿ ಆಯಮ್ಮೆ ಓಡಿಸ್ಕೊಂಬಂದ್ಲಂತೆ ಗಾಡಿನ. ನೋಡ್ದ ಆಕೆಗೇನು ಗಾಡಿ ಓಡ್ಸೋಕೆ ಬರ್ತಿರ್ಲಪ್ಪ, ಟೀ ಕುಡಿದು ಬೇರ್ ಗಟ್ಟಿ ಮಾಡ್ಕೊಂಡಾಗ ಮಾಡ್ಕೊಂಡಳಿಗೆ ಆ ಮೂರು ಗೇರ್ ದೊಡ್ಡವೆ, ಓಡಿಸ್ಕೆ ಬಂದಿರ್ತಾಳೆ ಹೇಳ. ಟೀ ಕುಡಿದ್ರೆ ಸಾಧ್ಯ ಆಗದಿದ್ದು ಏನೈತೆ, ಹಾಂ ಟೀ ಕುಡಿದ್ರೆ ಭಾರಿ ಫ್ರೆಶ್ ಆಗುತ್ತೆ. ಹಿಂಗೆ ಸುಮ್ಮನೆ ಟೀ ಅಭಿಮಾನ ನಮಗೆ ಎಷ್ಟೈತೆ ಅಂತೇಳಿ, ಟೀ ಪ್ರೀತಿ ಎಷ್ಟೈತೆ, ಟೀ ಅಂದರೆ ನಮ್ಗೆ ಎಷ್ಟು ಇಷ್ಟ ಅಂತ, ಯಾವ ರೀತಿಯಾಗಿ ನಾವು ಯಾವ ಲೆವೆಲ್ಗೆ ಇದ್ದೀವಿ ಅಂತ ಈ ಥರ ವಾಸ್ತವದಲ್ಲಿ ನಡೆಯಲ್ಲ. ಬಟ್ ಕನ್ನಡ ಗ್ರಾಮರಲ್ಲಿ ಇದಕ್ಕೆ ಆದಂಥ ಒಂದು ಪ್ರತ್ಯೇಕವಾದಂಥ ಒಂದು ವಿಭಾಗ ಇದೆ, ಅಲಂಕಾರಗಳು ಅಂತೇಳಿ ಕರಿತವೆ. ಉಪಮೇಯ, ಉಪಮಾನ ಈ ಥರ ಅಲಂಕಾರಗಳೆಲ್ಲ ಬರ್ತವೆ. ಅಂದರೆ ಒಂದು ವಾಸ್ತವದಲ್ಲಿ ಅದು ಹಾಗಿರೋದಿಲ್ಲ, ಬಟ್ ಅದನ್ನು ವೈಭವೀಕರಿಸಿ, ವೈಚಿತ್ರ್ಯಗಳನ್ನು ವೈಭವೀಕರಿಸಿ ನಾವು ಮಾತಾಡ್ತೀವಿ. ಈ ಥರ ಇವೆಲ್ಲವೂ ಕೂಡ ಭಾಷೆಯ ಸೌಂದರ್ಯವನ್ನು ಹೆಚ್ಚಿಸುತ್ತವೆ. ಹಾಗಾಗಿ ನಾವು ನಮ್ಮ ಭಾಷೆಯನ್ನು ನಾವು ಎಲ್ಲೇ ಹೋಗಲಿ, ನಾವು ಹೇಗೆ ಇರಲಿ, ನಮ್ಮ ಭಾಷೆಯನ್ನು ಅದರ ಮೂಲ ಭಾಷೆ ಏನಿದನ್ನು ಹೆಚ್ಚು ಬಳಸಬೇಕು ಅಂತೇಳಿ ನಾನು ನಿಮಗೆ ಒಂದು ಸಲಹೆಯನ್ನು ಕೊಡ್ತಾ ಇದ್ದೀನಿ. ಸುಮ್ಮನೆ ತಮಾಷೆಗಷ್ಟೇ, ಯಾರು ಸೀರಿಯಸ್ ತಗೊಳಕ್ಕೆ ಹೋಗಬೇಡಿ. ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.